ಜೀವಿಯು ಕೂಡ ಪರಮಾತ್ಮನ ಅಂಶವೇ ಇರುವಾಗ ಒಂದು ಉಚ್ಚ ನೀಚ ಅನ್ನುವ ಭಾವ ಎಲ್ಲಿ ಬರುತ್ತೆ ಹೇಳಿ? ಅದನ್ನು ತಮ್ಮ ಭಾವನೆಗಳನ್ನು ಇಷ್ಟು ಒಂದು ಪರಿಣಾಮಕಾರಿಯಾಗಿ ವ್ಯಕ್ತ ಮಾಡಿದ್ದಾರಲ್ಲ ಅವರು. ಮೂರು ಪ್ರತಿಮೆಗಳನ್ನು ನಂದೂರವರು ಹೇಳಿದಾಗೆ ಮೂರು ಮುಖ್ಯವಾದಂಥ ಪ್ರತಿಮೆಗಳನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ. ಒಂದು ಒಂದು ಅವರು ಮೊದಲೇ ಪ್ರತಿಮೆ ಅಂತಂದರೆ ಅವರು ನೀರು, ಎರಡನೇದ್ದು ನವಿಲು, ಮೂರನೇದ್ದು ಸೂರ್ಯ. ಈ ಮೂರು ಪ್ರತಿಮೆಗಳನ್ನು ತಗೊಂಡಿದ್ದಾರೆ. ನೀರು ತಂಪಿನ ಪ್ರತೀಕ, ನವಿಲು ಸಂಭ್ರಮದ ಪ್ರತೀಕ, ಹಾಗೂ ಸೂರ್ಯ ಜೀವನದ ಪ್ರತೀಕ. ಆದರೆ ಈ ಪ್ರ ಈ ಪ್ರತಿಮೆಗಳನ್ನು ಅದೇ ಅರ್ಥದಲ್ಲಿ ಅವರು ಉಪಯೋಗಿಸಿಲ್ಲ, ಅದರ ತದ್ವಿರುದ್ಧ ಅರ್ಥದಲ್ಲಿ ಅವುಗಳನ್ನು ಉಪಯೋಗಿಸಿದ್ದಾರೆ. ನೀರು ಎಂದರೆ ಉರಿಯ, ನೀರು ಎಂದರೆ ಉರಿಯು, ನವಿಲು ಅಂತಂದರೆ ಅದು ಬಹಳ ಹತಾಶೆಯ, ನತ ನವಿಲು ಅಂತಂದರೆ ಅದು ಸಂಭ್ರಮದ ಬದಲು ಹತಾಶೆಯ, ಸೂರ್ಯ ಎಂದರೆ ಜೀವನವಲ್ಲ, ಜೀವನ ಸಂಕಷ್ಟ ಅಂತ ಹೇಳಿ. ಮೂರು ಪ್ರತಿಮೆಗಳನ್ನು ಕಾವ್ಯಗಳಲ್ಲಿ ಉಪಯೋಗ ಮಾಡ್ತಾ ಹಸಿವು ಅನ್ನುವ ಪದ ಅನ್ನುವ ಒಂದು ರೂಪಕವನ್ನು ಕೂಡ ಅನೇಕ ಕವನಗಳಲ್ಲಿ ನಾವುಗಳನ್ನು ನೋಡ್ತೇವೆ. ಆ ಒಂದೊಂದು ಅವರು ಹೇಳಿದರು, ನನಗೆ ಬಹಳಷ್ಟು ಎಲ್ಲ ಪ್ರತಿಯೊಂದು ಕಾವ್ಯ ಕೂಡ ವಿಶಿಷ್ಟವಾಗಿದೆ. ಅವರ ಒಂದು ದೀಪಾವಳಿ ಅಂದರೆ ಅನ್ನುವಂಥ ಶೀರ್ಷಿಕೆಯಲ್ಲಿ ಬಂದಂಥ ಒಂದು ಕಾವ್ಯ ನನಗೆ ಬಹಳಷ್ಟು ಹೃದಯಕ್ಕೆ ತಟ್ಟಿದಂಥ ಕಾವ್ಯ ಅದು. ಬರೀತಾರೆ, ದೀಪಾವಳಿ ಅನ್ನುವ ಶೀರ್ಷಿಕೆ, ಅಪ್ಪನ ಕರಿಬೆಣ್ಣ ಕತ್ತಲಲ್ಲಿ ಸೂರ್ಯ ತಲೆಮರೆಸಿಕೊಂಡ, ಅಪ್ಪನ ಕರಿಬೆಣ್ಣ ಕತ್ತಲಲ್ಲಿ ಸೂರ್ಯ ತಲೆಮರೆಸಿಕೊಂಡ, ಬೆಳಕು ತರಲು ಹೋದ ಅವ್ವ ಇನ್ನೂ ಬಂದಿಲ್ಲ, ಎಲ್ಲಿ ಉರಿಯುತ್ತಿವಾಳೋ ಮಿಣುಕು ಬೆಳಕಾಗಿ, ನಾನು ಬೊಗಸೆಯಲ್ಲಿ ಎದೆಯ ಹಣತೆಯ ಹಚ್ಚಿಕೊಂಡು ಕಾಯುತ್ತಿದ್ದೇನೆ, ಉಸಿರು ಬಿಗಿ ಹಿಡಿದು ತೂರುಗಾಳಿಗೆ. ನೋಡಿ, ಈ ಒಂದು ಹೇಳಿದ್ರಲ್ಲ, ಈ ಕಾವ್ಯ ಮೊದಲು ಹೃದಯಕ್ಕೆ ತಟ್ಟುತ್ತೆ, ಆಮೇಲೆ ಅದನ್ನು ತಿಳಿದುಕೊಳ್ಳಬೇಕಾದ್ರೆ, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾದ್ರೆ ಬಹಳಷ್ಟು ಸಮಯ ಬೇಕಾಗುತ್ತೆ. ಈ ಕವಿತೆ ಇಂಥ ಕವಿತೆಗಳನ್ನು ಬರೆದಿದ್ದಾರೆ ನೋಡಿ. ಇಲ್ಲಿ ಅಪ್ಪ, ಅವ್ವ ಮತ್ತು ಹಣತೆ ಅನ್ನುವ ಮೂರು ಶಬ್ದಗಳನ್ನು ಉಪಯೋಗ ಮಾಡಿದರೆ, ಅಪ್ಪ ಎನ್ನುವ ನಂಬಿಕೆ, ಅವ್ವ ಎನ್ನುವ ಸತ್ಯ ಮತ್ತು ಎದೆಯ ಏನು ಹೇಳಿದಾರೆ, ಎದೆಯ ಹಣತೆಯ ಮಾಡಿಕೊಂಡು ಅಂದರೆ ಬೆಳಕು, ಬೆಳಕಿಗಾಗಿ. ನಾವು ಬದುಕುವುದು ಅನ್ನ ನೀರಿನಿಂದಾದರೂ ಬಾಳುವುದು ಬೆಳಕಿನಿಂದ, ಬೆಳಕಿನ ಬಾಳೇ ಚಂದ ಅಂತ ಹೇಳ್ತಾರೆ ಅಲ್ಲ. ಆದ್ದರಿಂದ ಇಲ್ಲಿ ಬೆಳಕನ್ನು ಹುಡುಕ್ತಾ ಹೋಗ್ತಾರೆ. ಸಾಕಷ್ಟು ನೋವುಗಳನ್ನು, ಸಂಕಷ್ಟಗಳನ್ನು ಕಷ್ಟಗಳನ್ನು ಅನುಭವಿಸಿ ಅವುಗಳಿಗೆ ಒಂದು ಅಂತ ಇಲ್ಲವೇನೋ ಅಂತ ಹುಡುಕ್ತಾ ಹುಡುಕ್ತಾ ಹೋಗುವಾಗ ಅಲ್ಲಿ ಒಂದು ಹೇಳ್ತಾರೆ ನಂಬಿಕೆ. ಅಪ್ಪ ಎನ್ನುವ ನಂಬಿಕೆಯಿಂದ ಬೆಳಕು ನನ್ನ ಜೀವನದಲ್ಲಿ ಬರುತ್ತೆ ಅನ್ನುವ ನಂಬಿಕೆ, ಆದರೆ ಬಾರದೇ ಇದ್ದಾಗ ಹಾಗೇ ಸತ್ಯ, ಅವ್ವ ಎನ್ನುವ ಸತ್ಯ ಎಂದಾದರೂ ಒಂದು ದಿನ ಖಂಡಿತವಾಗಿ ನನ್ನ ಜೀವನದಲ್ಲಿ ಬೆಳಕು ಬರುತ್ತೆ ಅನ್ನುವುದು ಸತ್ಯದ ಮಾತು. ಆದರೆ ಆ ಬಾರದೇ ಇದ್ದಾಗ ಅವ್ವ ಮತ್ತೆ ಹಿಂದಿರುಗಿ ಬರಲೇ ಇಲ್ಲ ಅಂತ ಅಂದರೆ ಆ ಮತ್ತೆ ಆ ಬೆಳಕು ನನ್ನ ಜೀವನದಲ್ಲಿ ಬರಲೇ ಇಲ್ಲ. ಕೊನೆಗೆ ಎರಡು ನಂಬಿಕೆಯಿಂದ ಸತ್ಯದಿಂದ ಬೆಳಕು ನನ್ನ ಬದುಕಿನಲ್ಲಿ ಬಾರದೇ ಇದ್ದಾಗ ಕೊನೆಗೆ ನಾನೇ ಬೊಗಸೆಯಲ್ಲಿ ಎದೆಯ ಹಣತೆಯ ಹಚ್ಚಿಕೊಂಡು ಕಾಯುತ್ತಿದ್ದೇನೆ, ಉಸಿರು ಬಿಗಿ ಹಿಡಿದು ತೋರುಗಾಳಿಗೆ. ಎಂಥ ಸುಂದರವಾದಂಥ ಕವಿತೆಯನ್ನು ಬರೆದಿದ್ದಾರೆ. ಮುಂಬರುವವರಿಗೆ ಹೇಳಿದೆ ನಾನು, ಮುಂಬರುವ ದಿನಗಳಲ್ಲಿ ಅವರು ಈಗಾಗಲೇ ಪ್ರೊಫೆಸರ್ ಆಗಿ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಒಳಗಿರುವಂಥ ಆ ಶ್ರೇಷ್ಠ ಸಾಹಿತಿ ಹೆಚ್ಚು ಹೆಚ್ಚು ಜಗತ್ತನ್ನು ನೋಡುವಂತಾಗಲಿ. ಆಂಗ್ಲ ಭಾಷೆಯಲ್ಲಿ ಒಂದು ಮಾತಿದೆ, everyone has a book inside of him or her, but in very few cases that will see the light of the world. ಪ್ರತಿಯೊಬ್ಬರ ಅಂತರದಲ್ಲಿ ಒಂದು ಪುಸ್ತಕ ಇದ್ದೇ ಇರುತ್ತೆ, ಆದರೆ ಹೆಚ್ಚಿನ ಸಂಖ್ಯೆಯ ಜನರಲ್ಲಿ ಆ ಪುಸ್ತಕ ಹೊರಗಿನ ಜಗತ್ತಿನ ಬೆಳಕನ್ನು ನೋಡುವುದೇ ಇಲ್ಲ. ನಿಮ್ಮ ನಿಮ್ಮೊಳಗೆ ಒಬ್ಬ ಶ್ರೇಷ್ಠ ಸಾಹಿತಿ ಇದ್ದಾನೆ, ಶ್ರೇಷ್ಠ ಕವಿ ಇದ್ದಾನೆ. ಆ ಕವಿ, ಆ ಸಾಹಿತಿಗೆ ಹೊರಗಿನ ಜಗತ್ತಿನ ಬೆಳಕನ್ನು ತೋರಿಸಿ ಒಂದು ಒಂದು ಶ್ರೇಷ್ಠ ಕವಿಯಾಗುವಂಥ ಎಲ್ಲ ಭರವಸೆಯ ಲಕ್ಷಣಗಳನ್ನು ಡಾಕ್ಟರ್ ಎಸ್ ಕೆ ಮಂಜುನಾಥ್ ಅವರು ಹೊಂದಿದ್ದಾರೆ. ಮುಂಬರುವ ದಿನಗಳಲ್ಲಿ ಅವರಿಂದ ಹೆಚ್ಚು ಹೆಚ್ಚು ಕೃತಿಗಳು ಹೊರಬರಲಿ, ಅವನ್ನೆಲ್ಲವರನ್ನು ಓದಿ ನಮ್ಮೆಲ್ಲರಿಗೂ ಸಂತೋಷವಾಗಲಿ, ಸಮಾಜಕ್ಕೆ ರಾಷ್ಟ್ರಕ್ಕೆ ಒಂದು ಶ್ರೇಷ್ಠ ಸಂದೇಶ ಹೋಗುವಂತಾಗಲಿ ಅಂತ ಹೇಳ್ತಾ ಇಂದು ನಮ್ಮ ಕರೆಗೆ ಹೋಗೊಟ್ಟು ಅವರು ಬಂದು ಸಂಗಮಸಿರಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಎಲ್ಲ ಸಾಧಕರೆಲ್ಲ ದಿಗ್ಗಜರೇ, ಇವತ್ತು ಮೇಲಿದ್ದವರೆಲ್ಲ ಅವರೆಲ್ಲ ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ. ಎಂಥ ಸಾಧನೆ ಸಮಾಜದಲ್ಲಿ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ, ಅಂಥ ಸಾಧಕರಿಂದ ಸಮಾಜದಲ್ಲಿ ಒಂದು ಪರಿವರ್ತನೆಯ ಗಾಳಿ ಬೀಸುವಂತಾಗಲಿ ಅಂತ ಹೇಳ್ತಾ ನನ್ನ ಅಧ್ಯಕ್ಷತೆಯ ನುಡಿಗೆ.